ಇಲ್ಲೆಲ್ಲ 50,000 ರೂಪಾಯಿ ಒಂದೊಂದು ಕ್ಯಾಮ್ರಾ ಕುಂದಿರ್ತಾವು.
ಹ್ಞೂ ಹ್ಞೂ
ಆ ಕಡೆ ಐತಲ್ಲ, ಅಲ್ಲಿ ಬಾಹುಬಲಿ ಪಿಕ್ಚರ್ನಾಗ ಓಡಿ ಬಂದು ಆ್ಯಕ್ಷನ್ ಐತಲ್ಲ ಅದು, ಆ ಥರ ಶೂಟಿಂಗ್ ಅಲ್ಲಿ ಮಾಡೋನು.
ಹ್ಞೂ
ಆ ಕಡೆ ಏನೈತಲ್ಲ ಮತ್ತು ಬೇರೆ ಕಡೆ ಒಂದು ಶೂಟ್ ಮಾಡ್ಕೊಳ್ಳೋನು ನೋಡೋನು. ಮತ್ತೆ ಈ ಕಡೆ ಮತ್ತೆ ಬೇರೆ ಲೊಕೇಶನ್ ಐತನ ಅಲ್ಲಿ ನೋಡೋನು. ಈ ಕಡೆ ಆ ಕಡೆ ಬೇಕಾದ್ರೆ ಅಲ್ಲಿ ಮಾಡೋನು ಶೂಟಿಂಗ್.
ಹ್ಞೂ
ಸೂಪರಾಗಿ ಇಲ್ಲಿ ಅಲ್ಲಿ ಮಾತ್ರ ದೊಡ್ಡ ಕ್ಯಾಮ್ರಾ ಕುಂದರ್ಸೋನು. ಹಾಂ, ಎಲ್ಲ ಏನೋ ಹೇಳಿನಲ್ಲ, ನೋಟ್ ಮಾಡ್ಕೊ, ಸರಿನಾ?
ಹಾಂ.
ಸರಿ.
ಇಷ್ಟು ಮಾಡಿ ಹೀರೋ ರೀ?
ದರ್ಶನ್ ಅದನಲ್ಲ,
ಏ ಬ್ಯಾಡ್ರಿ, ಮತ್ತೆ ತೋರಿ. ಸುದೀಪ್ ಅದಾನ, ಯಶ್ ಅದಾನ.
ಅವರೆಲ್ಲ ಬೇಡ, ದರ್ಶನರು ಚಲೋ ಇರ್ತೈತಿ ಅವ್ರದ್ದೆಲ್ಲ, ಚಲೋ ಚಲೋ ಪಿಕ್ಚರ್ ಮಾಡಿದ್ದಾರೆ ಅವರೆಲ್ಲ, ಸೂಪರ್ ಬರ್ತೈತಿ ಅವ್ರದ್ದೆಲ್ಲ.
ಏ ಬ್ಯಾಡ ಅಂತ ಹೇಳ್ತೀನಲ್ರಿ.
ಏ ಡೈರೆಕ್ಟರ್ ನೀನಾ ನಾನಾ?
ಆಯ್ತು ಸರಿ ಸರ್.
ಬೋಳಿ ಮಗನೇ, ಸುಮ್ಮನೆ.
ಇಷ್ಟು ಮಾಡಿ ವಿಲನ್ ಯಾರ್ರಿ?
ವಿಲನ ರವಿಶಂಕರ್ ಅದಾರಲ್ಲ, ರವಿಶಂಕರ್.
ಹಾಂ ಸರ್. ಎಲ್ಲಿ ಅದು? ಎಲ್ಲಿ?
ಏಯ್ ಬೆಂಗಳೂರಲ್ಲಿ ಇರ್ತಾರೆ, ಹುಡ್ಕಾಡೋನು ನಡಿ, ಹೋಗು ನಡಿ, ಹುಡ್ಕಾಡೋನು.
ನಡ್ರಿ ಸರ್. ರೀ ಸರ್, ಇಷ್ಟು ತಿರ್ಗಾಡಕತ್ತೀವಿ, ಒಂದು ಕಾರ್ ಇಲ್ಲ, ಒಂದು ಸೈಕಲ್ ಮೋಟ್ರ್ ಇಲ್ಲ, ಏನ್ರಿ ಬಿಸಿಲಾಗಿದ್ದು ಬೆಂಗಳೂರಿನಾಗ ಸಿಟಿ.
ನೋಡಪ್ಪ, ಫಸ್ಟ್ ಪಿಕ್ಚರ್ ಮಾಡಾಕತ್ತೀನಿ, ಲೋ ಬಜೆಟ್ ಐತಿ, ಸ್ವಲ್ಪ ಪಿಕ್ಚರ್ ಹಿಟ್ ಅಲ್ಲಿ ಎಲ್ಲ ಜನ ನೋಡಲಿ, ಎಲ್ಲ ಇಷ್ಟಪಡಲಿ. ಇಷ್ಟಪಟ್ಟಿಂದ ಒಂದು ಗಾಡಿ ಗೀಡಿ ತೊಗೊಳ್ಳೋನು, ಇಲ್ಲಿಕ ಒಂದು ಹೆಲಿಕಾಪ್ಟರ್ ತೊಗೊಳ್ಳೋನು, ತಿರ್ಗಾಡೋಕ್ಕಾಗತ್ತೆ. ಈಗೆಲ್ಲ ಒಂದು ಸ್ವಲ್ಪ ಲೋ ಬಜೆಟ್ನಾಗ ಐತಿ, ಒಂದು ಸ್ವಲ್ಪ ನೋಡಿ ಬಜೆಟ್ನಾಗ ಪಿಕ್ಚರ್ ಮಾಡೋನು, ಮಾಡಿ ಹಿಟ್ ಅಲ್ಲಿ ಪಿಕ್ಚರ್ ನಮ್ಮದು.
ಏನ್ರಿ ಸರ್ ಇದು ಡೈಲಾಗ್ ಕೇಳಾಕತ್ತೀವಿ 3 ವರ್ಷ ಆಯ್ತು, ಮತ್ತಿರಿ ತಲೆನ ಕೂದ್ಲ ಬೆಳಗಾಕೋತು ಒಂದ್ ಸೈಡ್.
ಏ ಹಡ್ಸಿ ಮಗನೇ, ನಾನು ಮರ್ಯಾದೆ ತೆಗಿಳಕ್ಕೆ ಗಂಟು ಬಿದ್ದೆ ಎಲ್ಲೇ ನೀನು. ಇರಂಗಿದ್ರೆ ಇರೋ, ಇಲ್ಲಿಕಂದ್ರೆ ಹೋಗ, ಬೇರೆದನ್ನ ಕರ್ಕೊಂಬರ್ತೇನೆ ನಾಳೆಯಿಂದ.
ಏನ್ರಿ ಸರ್, ಏನು ಹೆಂಗೆ ಬೈತಿರಲ್ರಿ ಸರ್?
ಬಾ ಬಾ ಮುಚ್ಚೋಣ ಬಾ, ಅದ ಇದು ಹುಡ್ಕ್ಯಾಡೋಣ ಬಾ. ವಿಲನ್ ಎಲ್ಲದಾನ ಹುಡ್ಕ್ಯಾಡೋಣ ಅವನಿಗೆ. ಎಲ್ಲದ ನಾನು 2 ದಿನ ಆಯ್ತು ಹುಡ್ಕ್ಯಾಡಕತ್ತೀನಿ, ಹೊಟ್ಟೆ ಸಿಗತ್ತಿಲ್ಲ ಅವ ಮಗ ಅವ್ನು.
ಏ ಪಬ್ಜಿ ಹಚ್ಚೋ ಮರ, ರ್ಯಾಂಕ್ ಕಾರ್ಡ್ ಹಚ್ಚ.
ಹಚ್ಚಿನ ಒಮ್ಮೆ ಹಚ್ಚಿನ. ಆಯ್ತು ಹಚ್ಚಿನ ಬಾ.
ಹ್ಞೂ ಆಯ್ತು ನೋಡಿ, ಹೊಡಿ ಹೊಡಿ, ಬಿಡ್ಬೇಡ ಹೊಡಿ.
ಏ ನಾ ಕಿಲಗ ನೀವು ಎಷ್ಟು ಕಿಲ?
ಸರಿ ಸರಿ, ಡೈರೆಕ್ಟರ್ ಸಾಬ್ರು ಬಂದ್ರು. ಸರಿ ಸರಿ, ಡೈರೆಕ್ಟರ್ ಸಾಬ್ರು ಬಂದ್ರು.
ಸರಿಪಾ ಸರ್.
ಸರಿ ಸರಿ ಸರಿ, ಡೈರೆಕ್ಟರ್ ಸಾಬ್ರು ಸರ್, ಡೈರೆಕ್ಟರ್ ಸಾಬ್ರು ಕುಂದ್ರಿ. ಡೈರೆಕ್ಟರ್ ಸರ್
ತಡ್ರಿ.
ಇವ್ರು ಯಾರು?
ನಮ್ಮ ಡೈರೆಕ್ಟರ್ ಸಾಬ್ರ ಯಾರು ದೊಡ್ಡದು.
ಇಲ್ಲಿ ಎದಕ್ಕೆ ಬಂದಿರಿ?
ಇಲ್ಲಿ ವಿಲನ್ ಗುಡಿಗಾಡ ಬಂದೀವಿ ನಾವು. ಸಾಬ್ರಿ ಮಾತಾಡ.
ಏನು ಬೇಕ್ರಿ ನಿಮ್ಗೆ?
ನಿಮ್ಮ ಊರಾಗ ಯಾರಾದರೂ ವಿಲನ್ ಅದಾರೇನಪ್ಪ?
ಅದಾರಿ.
ಕರ್ಸು, ಒಂದು ರೂಲ್ ಐತಿ ಮಾಡ್ಬೇಕಾಗೈತಿ, ಅದಕ್ಕೆ ಯಾರು ವಿಲನ್ ಇದ್ರೆ ಕರ್ಸು.
ಆಯ್ತು ರೀ, ಡೀಲ್ ಎಷ್ಟು?
ಅದು ಮಾತಾಡೋನು ಕರ್ಸು, ಯಾರು ಅದಾರ ನೋಡಿ ಕಿಸಿನ್ ಕರ್ಸು.
ಆಯ್ತು ತಗೋರಿ. ಹೌದಾ? ಎಲ್ಲಿ ಅಂತ ಹುಡ್ಗಾಡ್ಬೇಕಪ್ಪ, ಅವ ಸಿಗಾಕುತ್ತಿಲ್ಲ, ಏನು ಮಾಡ್ಬೇಕು? ಇಲ್ಲ, ನಾನು ಇಲ್ಲೇ ಇದ್ದೀನಿ. ನಾನು ಇಲ್ಲಿ ಡೈರೆಕ್ಟರ್ ಬಂದ್ರ ವಿಡಿಯೋ ಮಾಡೋರ ಹೋಗಂ.
ಕರೆ ಹೇಳ್ತಾ?
ಕರೆ.
ಎಲ್ಲಿ?
ಅಲ್ಲಿ ಬಂದ್ರ ಹೋಗೋಣ.
ನಡಿ ಒಮ್ಮೆ.
ಸರ್ ಸರ್, ಡೂಪ್ಲಿಕೇಟ್ ವಿಲನ್ ಕರ್ಕೊಂಬಂದ್ರಿ ಸರ್, ಡೂಪ್ಲಿಕೇಟ್ ವಿಲನ್.
ಬರ್ಲಿ ಬರ್ಲಿ ನೋಡೋಣ ಹೆಂಗ ಏನೇನು ಮಾಡ್ತಾರೆ. ನೀನೇನಪ್ಪ ವಿಲನ?
ನಾನೇ ನೋಡೋಣ, ನೋಡ್ತಿಲ್ಲ ಕೈಯಾಗ ಹೇಗ್ ಹೆಂಗೈತಿ?
ವಿಲನ್ ಅಂದ್ರ ಒಂದ್ ಸ್ವಲ್ಪ ಆಕ್ಟಿಂಗ್ ಮಾಡಿ ತೋರ್ಸು, ಹೆಂಗ ಹೆಂಗ್ ಮಾಡ್ತಿ, ಏನೇನ್ ಸುದ್ದಿ,
ಏನ್ ಮಾಡ್ಲಿ ಹೇಳ, ಏನ್ ಮಾಡ್ಲಿ?
ಬಾಡಿ ಹೆಂಗೈತಿ ತೋರ್ಸು ನಿಂದು.
ನೋಡ್ತಿಲ್ಲ ಹೆಂಗೈತಿ ಬಾಡಿ, ಹೆಂಗ್ ಬೇಕಿನ?
ಬಾಡಿ ಬಾಡಿ ಎಲ್ಲ ಬರೋಬ್ಬರಿ ಐತಿ.
ಆ ನೋಡ್ರ ಹೈಜಂಪ್ಸ್ ನೋಡ ಹೆಂಗದ
ಹಾ ಹಾ ಚಲೋ ಐತಿ. ಒಂದ್ಸಲ ಆಕ್ಟಿಂಗ್ ಮಾಡಿ ತೋರ್ಸಪ್ಪ ನೀನು.
ತಾಯಿಲಿ ಮಚ್ಚ ಇಲ್ಲಿ ಹಾಕೋ ಇದು
ಎಲ್ಲ ಚಲೋ ಮಾಡ್ತಾನ್ರಿ ಸರ್.
ನೋಡ.
ಹಾ ಚಲೋ ಐತಿ, ಒಂದ್ ಸ್ವಲ್ಪ ನಡ್ಕೋತ ಬಾರಪ್ಪ. ಆಕ್ಟಿಂಗ್ ಎಲ್ಲ ಸೂಪರ್ ಐತಪ್ಪ ನಿಂದು.
ಹಾ
ನನಗ ಕ್ಯಾಮ್ರಾಮ್ಯಾನ್ ಒಬ್ಬ ಬೇಕು.
ಹಾ
ಕ್ಯಾಮ್ರಾಮ್ಯಾನ್ ಯಾರು ನಿನ್ ಕಡೆ ಅದಾರನ?
ಅದಲ್ಲ ನಿಮ್ ಬಲ್ಲಿ ನಮ್ ದೋಸ್ತ ಅದಾನ, ಆದ್ರ ಒಂದ್ ಸ್ವಲ್ಪ ಹೊರಟದನವ.
ಯಾರು ಅದಾರ? ಇರ್ಲಿ, ಎಲ್ಲ ಅಡ್ಜಸ್ಟ್ ಮಾಡೋನು.
ಹಾ
ಕ್ಯಾಮ್ರಾಮ್ಯಾನ್ ಎಲ್ಲದ ನೋಡು, ಕರ್ಸು, ಕರ್ಸಿ ಮಾತಾಡೋಣ, ಎಲ್ಲ ಡೀಲ್ ಮುಗಿಸ್ಬಿಡು. ನನ್ನ ಪಿಕ್ಚರ್ ನೀನೇಪ್ಪ ಇಲ್ಲನ?
ಒಂದ್ ಸ್ವಲ್ಪ ಏನಾರ ಹಾ, ಹಂಗಂದ್ರೆ ಬರ್ತದ, ಪಕ್ಕ ಬರ್ತಾನ.
ಏ ಕೊಡುನು. ಆಯ್ತು ಆಯ್ತು, ಓಕೆ ಡನ್.
ಹಾ.
ನೋಡಪ್ಪ, ವಿಲನ್ ಅಂತೂ ಸಿಕ್ಕಾಯ್ತು ನೋಡು. ಒಬ್ಬ ಕ್ಯಾಮ್ರಾಮನ್ ಒಬ್ಬನ ತರಿಸ್ಬಿಡು. ತರಿಸ್ಕಿಸಂದ್ರ ಎಲ್ಲ ಡೀಲ್ ಮುಗಿಸ್ಬಿಡುನು. ರೇಂಜ್ ರೋವರ್ ಬುಕ್ ಮಾಡಿಬಿಡುನು. ಗಾಡಿ ಒಳಗೆ ಅಡ್ಡಾಡು ನೀನು ಸದ್ದ. ಏನಾಯ್ತು, ವಿಲನ್ ಅಂತೂ ಅದಾನ.
ಏ ಪಿಕ್ಚರ್ ಗಿಚ್ಚರ್ ಮಾಡ್ತೀರಿ, ಇದೇ ಟೈಮ್ ವೇಸ್ಟ್ ಮಾಡ್ತೀರಿ ನೀವು.
ಇದಾನ್ರಿ.
ಏ ಮಾಡೋಣ, ಫೋನ್ ಹಚ್ಚು ಅವನಿಗೆ.
ಇಲ್ರಿ, ಸ್ವಲ್ಪ ನಿಂದ್ರಿ, ಕ್ಯಾಮ್ರಾಮ್ಯಾನ್ ಬೇಕ್ರಿ.
ಎಲ್ಲದ ನೋಡು, ಅವ್ನ ಕ್ಯಾಮ್ರಾಮನ್ ಕರ್ಸು, ಫೋನ್ ಹಚ್ಚು, ಬಾ ಅಂತ ಹೇಳು ಅವನಿಗೆ, ಮಾತಾಡೋನು.
ಹಚ್ಲಿ.
ಎಲ್ಲ ಚರ್ಚೆ ಮಾಡಮ್ರಿ.
ಎಲ್ಲಿದಿ ದೋಸ್ತ? ಏ ಜಲ್ದಿ ಬಾ, ಇಲ್ಲಿ ಒಂದ್ ಫಿಲಿಂ ಸಿಕ್ಕದ, ನಿಮ್ಮ ಗುರು ಕರ್ಕೊಂಡ್ ಬಾ ಪಟ್ಟಣ. ಚಾಪಾಣಿಗೆಲ್ಲ ಕೊಡ್ತಾರಂತ, ಬಾ ಜಲ್ದಿ ಬಾ. ಏ ಯಾವ ಸಿಕ್ಕ್ಯಾನ ಖರ್ಚಿಗೆ ಗೊತ್ತಾವ, ಬಾರೋ ಮರ ಜಲ್ದಿ ಬಾ. ಸರಿ ಇಡ್ತ ನೋಡು, ಇಡ್ತ ನೋಡು, ಬರ್ಲಾಕತ್ತ ನೋಡು.
ಬಂದೆ. ಇವ್ ಕ್ಯಾಮ್ರಾಮ್ಯಾನ್ ಕರ್ಕೊಂಡ್ ಬರ್ತೀನಿ ಅಂದ ನಮ್ ಗುರುಗ ಬಂದೆ. ಎಲ್ಲಿ ಬಿದ್ದ ಕ್ಯೂಡ್ ಕ್ಯಾಮ್ರಾಮ್ಯಾನ? ಏಯ್
ಯಾರ ನನಗೆ ಹೊರಬೈರ, ಯಾರ ನನಗೆ ಹೊರ, ಯಾರ
ಕ್ಯಾಮ್ರಾ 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 ಪಿಕ್ಚರ್ ಬಂದಿದ್ ಪಿಕ್ಚರ್.
ಯಾರ ಅಸಿಸ್ಟೆಂಟ್ ಅದ ನಮ್ಮ ಮಬ್ಬರ್ಸಿ ಮಗನ ಎಲ್ಲಿ ಹೋಗಿದ್ದಲ್ಲ ನನ್ನ ಬಿಟ್ಟ ಎಲ್ಲಿ ಬಂದ್ ಬಿದ್ದೀನಿ?
ಹಾ ಬಾ ಬಾ, ನಿನಗ ಅಲ್ಲಿ ಪಿಕ್ಚರ್ ಬಂದದ ಬಾ.
ಕ್ಯಾಮ್ರಾ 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 ಎಲ್ಲಿ?
ಕ್ಯಾಮ್ರಾ ಕೊಟ್ಟ ಕೊಟ್ಟ ನಿಂದ ತಗೋ. ಹೆಂಗ್ ಮಾಡ್ತಾನೆ ನೀವು ವಿಡಿಯೋ ಕ್ಯಾಮ್ರಾಮ್ಯಾನ್ ನಮ್ದು.
ನನಗೆ ಹಿಡ್ಕೊಂಡು ನಡಿ, ಕರ್ಕೊಂಡು ನಡಿ ಮತ್ತೆ.
ಹಾ ನಡಿ. ಕ್ಯೂಡ್ ಕ್ಯಾಮ್ರಾಮ್ಯಾನ್ ಭಾರಿ ಮಾಡ್ತಾನ.
ಏ ಆ ಏನೈತೆ,
ಏ ಇಲ್ಲ ನಡಿ ನಡಿ, ಹಂಗ ಏನು ಅಂದಿಲ್ಲ.
ಎಲ್ಲಿ ಅದಾರ?
ಎಲ್ಲಿ ಅಲ್ಲಿ ಅದಾರ ನಡಿ.
ಅವನು ನಮ್ಮ ಅಸಿಸ್ಟೆಂಟ್ ಸೋಮಗ ಒಯ್ದು ಬಿಟ್ಟು ಹೋತಾನೆ. ಎಲ್ರ ನಾವು ನಡುತ್ತ ದಾರ್ಯಾಗ ಎಕಡ್ರ ಹೋಗಿ ಬೀಳ್ತೀವಿ, ಏನು ಮಾಡ್ತೀವಿ? ಎಂಥ ಎಂಥ ಫಿಲಮ್, ದೊಡ್ಡ ಫಿಲಮ್ ಲೇ, ಎಂಥ ಫಿಲಮ್ ಐತಿ
ಏ ಕಿವುಡ ಏನ್ ನಿನ್ ಕಿವ್ಯಾಗ ನೋವು ನನಗ್ ಬೈತೆ ನಡಿ, ಕೈ ಬಿಟ್ಬಿಡ್ತೀವಿ ಹೋಗ್.
ಲೇ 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 ಲೇ. ಓ ಮಬ್ಬರ್ಸಿ ಮಗ ಬುಟ್ಟಪ್ಪೋ ಯಪ್ಪೋ. ನಾವು ಕ್ಯಾಮ್ರಾ ಕಡೆ ಇತ್ತಂದ ಒಂದು ದೊಡ್ಡ ಫಿಲಮ್ ಅಂತ ಕ್ಯಾಮ್ರಾ ಕ್ಯಾಮ್ರಾ ಹೊಡಿತು. ಏನು ಮಾಡಿ ಲೇ ಮಬ್ಬರ್ಸಿಗೆ ಎಲ್ಲಿದೆ ಬಾರ್ಲೇ ಇಲ್ಲಿ ಬಿಟ್ಟು ನಾ ಅಲೇ
ಹಿಂಗ ಆಗ್ಬೇಕು ನಿನಗ, ಹಿಂಗ ಬಿಟ್ಟು ಹೋಗಿನಿ, ಹಿಂಗ ಆಗ್ಬೇಕು ಅಲ್ಗ ನಿನಗ.
ಬಂದೆ ಅಲ್ಲೇ ಹತ್ರ ಬಿಟ್ಟೋತೆ ಬಿಟ್ಟೋತೆ.
ಹಾ ಬಂದೆ ಬಾ ಬಾ, ನಿನಗ ಹಿಂಗ ಆಗ್ಬೇಕು ನಡಿ.
ಎಲ್ಲಿ ಐತ್ಲೆ ದೊಡ್ಡ ಫಿಲಮ್ ಐತ ತಂದಿ ಮಗನ?
ಅಯ್ಯೋ ದೊಡ್ಡದಾದ, ಭಾಳ ದೊಡ್ಡದಾದ.
ವಿಲನ್ ಯಾರು ಅದಾರ?
ವಿಲನ ಹಂಗ ಅದಾರ, ಸೆಲೆಕ್ಟ್ ಮಾಡ್ಯಾರ.
ಹಾ ಡೈರೆಕ್ಟರ್ ಚಲೋ ಅದಾನಿಲ್ಲಪ್ಪ.
ಹಾ ಚಲೋ ಏನಿಲ್ಲ, ಶೂಟಿಂಗ್ ಚಲೋ ಮಾಡ್ಬೇಕು ಸ್ವಲ್ಪ.
ನಾವು ಮಗನ Bahubali picture KGF Kantara film shoot ಮಾಡಿನ, ಇದು ಏನ್ ದೊಡ್ಡ ಆಗದಲ್ಲ ಮಗನ.
ಇರ್ಲಾಕ್ ಇರ್ಲಾಕ್ ಸಂಭಾಳ್ಸ ಇರ್ಲಾಕ್.
ಕೈ ಬಿಡು ಶಣೆ, ನಾ ಬರ್ತೀನಿ, ಆದ್ರೆ ಹಿಂಗ್ ಹಿಡ್ಕೊಂಡು ನಡಿ.
ಹಾ ಹಾ ನಡಿ.
ಹಾಂ ಎಲ್ಲಿ ಅದಾರ ಅವ್ರಿನ?
ಇನ್ನ ಇದಾರ ಅಲ್ಲಿ ನಡಿ, ಡೈರೆಕ್ಟ್ರ ವಿಲನ್ ಗಿಲನ್ ಕುಂತಾರ.
ಹಾಂ
ಇವ್ರೇನೋ ನಮ್ ಡೈರೆಕ್ಟ್ರ್.
ಸರಿ, ನಮಸ್ಕಾರ ಡೈರೆಕ್ಟ್ರ. ಡೈರೆಕ್ಟ್ರ
ಇಲ್ಲಿ ಒಮ್ಮೊಬ್ಬರ್ಜಿಗೆ ಎಲ್ಲಿ ಅದ ಡೈರೆಕ್ಟ್ರ್?
ಏನಂದಿಲ್ಲ?
ಕೈ ಕೈ ಕೊಡ್ಸ್ರಿ ಸಾಹೇಬ್ರ, ಕೈ ಕೊಡ್ಸ್ರಿ.
ಏನೂ ಇಲ್ಲ, ಕೈ ಕೊಡ್ಸ.
ನಮಸ್ಕಾರ ರೀ.
ನಮಸ್ಕಾರ. ನೀನೇನಪ್ಪ ಕ್ಯಾಮ್ರಾಮ್ಯಾನ?
ಏನ್ರಿ?
ಕ್ಯಾಮ್ರಾಮ್ಯಾನ್ ನೀನೇನ?
ಹಾ ರೀ.
ಇವನವನು ಮಬ್ ಬಡ್ಸಿ ಮಗ ಎಲ್ಲಿ ತೊಗೊಂಬಂದ್ರಲ್ಲ ಇವನವ್ ನಿಮ್ಮ ಯಾ ಏನ್ ಶೂಟಿಂಗ್ ಮಾಡ್ತಾನವ?
ಹೇಳ್ರಿ ಸರ್, ನೀವೇನ್ರಿ ಹೇಳ್ರಿ.
ಏನ್ ಹೇಳ್ರಿ?
ಕ್ಯಾಮ್ರಾಮ್ಯಾನ್ ನೀನೇನಪ್ಪ?
ಏ ನಾನೇ ರೀ, ನಾನೇ ರೀ, ನಾನೇ ರೀ.
ಹಾ, ಮತ್ತೆ ಯಾವ ಪಿಕ್ಚರ್ ಶೂಟಿಂಗ್ ಮಾಡಿ?
ಏ KGF ರೀ, ನಾನೇ ತೆಗ್ದೀನಿ. ಆ ಬಾಹುಬಲಿ ಐತ್ಲಾ, ಅದು ನಾನೇ ತೆಗ್ದೀನಿ ರೀ.
ಹಾ, ನೀನೇ ಶೂಟ್ ಮಾಡಿ ಏನದ?
ಹ್ಞೂ, ಅದು ಉಪಾಧ್ಯಕ್ಷ ಫಿಲಮ್ ಐತ್ ನೋಡ್ರಿ, ಚಿಕ್ಕಣ್ಣನ್ ಮೊನ್ನೆ ಬಂತಲ್ಲ, ಅದು ನಾನೇ ಶೂಟ್ ಮಾಡೀನಿ ರೀ ಎಲ್ಲ ಫುಲ್.
ಹಾ, ನೀನೇ ಮಾಡಿ ಏನದ?
ಹಾ.
ಅವನು ಕೂಟಗಂಡ ತಗೊಂಡ್ ಕಿಸಲಿ ಏನ ವಿಡಿಯೋ ಮಾಡಿ ಹೋ ಮರ ನೀನು.
ಏನಂದ್ರಿ?
ಈ ಕೂಟಗಂಡ ತಗೊಂಡ್ ಹೆಂಗ್ ವಿಡಿಯೋ ಮಾಡಿ ಹೋ ಮರ ನೀನು?
ಫುಡ್.
ಏ ಹೋಗಲಿ, ನಮ್ಗೆ ಅನಿವಾರ್ಯ ಐತೆ. ಆ ಕುಡ್ ಸೊಳೆ ಮೋನ್ ಹಿಡ್ಕೊಂಡ್ ಹೋಗಿ ಹೆಂಗ ಮಾಡಲ್ಲ ಪಿಕ್ಚರ್. ಹೋಗೋ, ಕರ್ಕೊಂಡ್ ಹೋಗು, ಹೋಗು ಪಟ್ನ.
ಸರ್ ಸರ್ ನಮ್ ಡೈರೆಕ್ಟರ್ ಕರೆಯಕತ್ತಾರ್ರಿ, ನಮ್ ಡೈರೆಕ್ಟರ್ ಕರೆಯಕತ್ತಾರ್ರಿ.
ಆ ಮತ್ ಬ್ಯಾಡ ಫುಡ್ ಸ್ವಾಮ ಅಂತ ಅನ್ಲವ ಮತ್ತ ನಂಗ.
ಇರ್ಲಾಕ್ ಬರ್ರಿ, ಇರ್ಲಾಕ್ ಅವ್ರದೇನ್ ಕೇಳಿ, ಇರ್ಲಾಕ್ ಬರ್ರಿ, ಏನ್ ಅವ್ರದೇನ್ ಹಿಡಿದಿರಿ ಬರ್ರಿ ಇರ್ಲಾಕ್. ಸರ್ ಸರ್ ಬಂದ್ರಿ ಡೈರೆಕ್ಟರ್ ಸರ್,
ಏಯ್
ಹಾ ಬಾರಪ್ಪ, ಬಾ ಬಾ.
ಕೈ ಕೈ ಕೊಡ್ತೀರಿ
ಮತ್ತೇನ್ರಿ?
ಈಗ ಅನಿವಾರ್ಯ ಐತಿ ಬಾ, ಒಂದು ಪಿಕ್ಚರ್
ಸರಿ.
ಆ ಆ
ತೆಗ್ಯಾತ್ ಬಾ. ಈಗ ಅನಿವಾರ್ಯ ಐತಿ, ಯಾರು ಇಲ್ಲ, ಬಾ ತೆಗಿಯಾಕತ್ತಿ, ತೆಗೆದು ಕೊಡ, ಚಲೋ ತೆಗಿ ತೆಗಿ, ಒಟ್ಟ ಹಿಟ್ ಆಗ್ಬೇಕು ನೋಡ.
ಜೋರ್ ಹೇಳ್ರಿ, ಜೋರ್ ಹೇಳ್ರಿ, ಕಿವಿ ಕೇಸಲ್ಲ.
ಅವ್ನ ಹಾ ಪಡಿಸಿ ಮಗ. ಈಗ ಪಿಕ್ಚರ್ ತೆಗಿಬೇಕು, ಜಲ್ದಿ ಬಾ.
ನಡ್ರಿ, ಎಲ್ಲ ವಿಲನ್ ಎಲ್ಲ ಫೋನ್ ಹಚ್ಚಿ ಕರ್ಸ್ರಿ ಹೀರೋಗಳಿಗೆ.
ಹಾ ಕರೆಸ್ತೀನಿ ಬಾ ಇಲ್ಲಿ.
ಹಾ
ಏ ಎಲ್ಲಿದೆಪ್ಪ ನೀನು? ಅವನವನು ಕಿವುಡು ಸುಳಿ ಮಗ, ಕ್ಯಾಮ್ರಾಮನ್ ಗಂಟೆ ಬಿದ್ದ ನಮಗೆ ಹಾಫ್ ಸುಳಿ ಮಗ. ನೀ ಬೇರೆ ಆ ಕಡೆ ಹೋದಿ, ನಾವು ನೋಡ ಬಿಸಿಲ ನಿತ್ ನಿತ್ ಹೊಯ್ಕೊಳ್ದು ಒಂದೇ ಉಳ್ದ ನಾವು. ಅವ್ನು ತೂಲ ಏನು ಏನು ಮಂದಿ ಹೋ ಮರ ನೀವು, ಸಾಕು ಸಾಕಾಗೆ ನಾಯಿಗೆ ಹಾಕನಂಗೆ ನಮ್ಗೆ. ಬರ್ರಿ ಹೋ ಮರ, ಜಲ್ದಿ ಬರ್ತೀರಿ ಏನು ಇಲ್ಲಿ ನೀವು? ಏ ನಾನೇ ಹೋಗಿಬಿಡ್ತೀನಿ ನೋಡು, ಬರ್ರಿ ಜಲ್ದಿ ಬರ್ರಿ.
ಬರ್ಲಾಗತ್ತೇನ್ರಿ? ಇಲ್ಲ ಇಲ್ಲ ಬರ್ಲಾಗತ್ತೇನ್ರಿ. ಇಲ್ರಿ, ಈಗ ಹೊಂಟಿ ನೋಡ್ರಿ, ಇಲ್ಲೇ ಅದೀನಿ, ಇಲ್ಲೇ ಅದೀನಿ. ಎಲ್ಲಿಗೆ ಹೋಗ್ತೀರಿ? ಪಿಕ್ಚರ್ ತಗೊಂಡ್ ಬಂದೆ ಬಂದೆ ಬಂದೆ.
ಏನ್ರಿ ಏನ್ರಿ ಡೈರೆಕ್ಟರ್ ಸಾಬ್, ವಿಲನ್ ಸಾತ್ ನೇನ್ ಸ್ವಾಮಗ ಆ ಕಡೆ ನಾನು ಕ್ಯಾಮ್ರಾ ಹಿಡ್ಕೊರಿ ತುಟ್ಟಿದ್ ಭಾಳ ನೋವು ಒಯ್ದು ನಾ ಬಿಸ್ಲಾಗ ತಂದು ಕೂಡ್ಸಿದ್ರಿ. ಏನ್ ಚಾ ಇಲ್ಲ ಏನಿಲ್ಲ, ತಂಡ ಗಿಂಡ ತರ್ಸೋದ್ ಬಿಟ್ಟು ಆ ವಿಲನ್ ಅಂತ ಉಸ್ವಾಮ ಇರ್ಬೋದ್ರಿ. ಮಾತಾಡ್ರಿ.
ಏ ಬರ್ತಾನೋ, ಬರ್ಲಾಕತ್ತಾನ ಬರ್ಲಾಕತ್ತಾನ ತಡಿಯೋ, ಬರ್ತಾನ.
ಆ
ಫೋನ್ ಮಾಡಿ ನೀನ ಈಗ ಬರ್ತಾನ ಅಂತ ಹೇಳಣ.
ಏನ್ ಬರ್ತಾನ?
ಏಯ್ ಏಯ್, ಯಾರಿಗ್ ಬೈಲಾಕತ್ತಿ ಮಗನ?
ಆ ಆ ಆ ಆ
ನನಗ ಬೈತಿ, ನನಗ ಬೈತಿ, ನನಗ ಬೈತಿ, ನನಗ ಬೈತಿ, ನನಗ ಬೈತಿ,
ಏ ತಡಿ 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 ತಡಿ.
ಅಷ್ಟ.
ಅವನಿಗಂತರೂ ಕಣ್ ಕಾಣಂಗಿಲ್ಲ, ಚೂಡು ಸುಳಿ ಮಗ ಅದ. ನೀನು ಹಂಗೆ ಮಾಡ್ತಾರ, ನಿಮ್ ನಡ್ಬರ್ ನಿತ್ತು ನಿತ್ತು ಹೊಯ್ಕೊಳ್ಳೋದು ಒಂದೇ ಉಳ್ದನ್ನ ಎಣ್ಣೆ ಹಚ್ಚಿ. ನೀನು ಬೇಡ, ನಿಮ್ ಪಿಕ್ಚರ್ ಬೇಡ, ಆ ಕಡೆ ಹೊಯ್ಕೋತ್ ಹೋರಿ ನೀವು ಆ ಕಡೆ.
ಏ ನಡಿ ನೀನು, ಎಲ್ಲದನ ಅವನಿಗೊಂದ್ ಕೈ ನೋಡ್ಕೊಂಡೇ ಬಿಡ್ತೀನ.
ನನ್ ಹೊಡಿತೀರ?
ಏನಪ್ಪ ಸುಳ್ಳು ಮಕ್ಳು ಇಬ್ರು ಜಗಾಡ್ಕೋತ ಬಂದ್ರು, ಏನು ಪಿಕ್ಚರ್ ನಮಗೆ ಉದ್ಧಾರ ಮಾಡ್ಬೇಕಂತ ಬಂದ್ರು, ತಾವೇ ಹೋಗ್ಬಿಡ್ರಿ.
ಹ್ಞೂ, ಓಲಾ ಬಿಡ್ರಿ, ಓಲಾ ಬಿಡ್ರಿ. ಏನ ಆಗ 50,000 ರೂಪಾಯಿ ಕ್ಯಾಮ್ರಾ ಸಿಕ್ಕತ್ ಬಿಡ್ರಿ, ನಮ್ ರೂಮಿನಾಗ ಇಟ್ಟು ಬಿಡಮ್ರಿ, ಫೋಕಸ್ ಮಾಡಿ ಬಿಡಮ್ಮ ಆ ಕಡೆ.
ನಡೀಲಿ, ನಾವೇ ಒಂದು ಪಿಕ್ಚರ್ ತೆಗೆದು ಬಿಡು ನಡಿ, ಯಾರಿಗೆ ಕರೀದು ಬೇಡ ಬಿಡೋದು ಬೇಡ.
ಹ್ಞೂ, ನಾವೇ ತೆಗೆದು ಬಿಡಮ್ರಿ, ಚಲೋ ಸಿಕ್ಕತ್ರಿ. ಅವ್ರ ಇಬ್ಬರು ಜಗಳ ಆಡಾಕತ್ತಿದ್ರಲ್ರಿ, ಅವ್ ತುಡು ಮಾಡ್ಬಿಟ್ಟಿರಿ ನಾ ಗಪ್ಪ.
ಹಾ, ಚಲೋ ಮಾಡಿ ನೋಡ್ಲಿ ಕೆಲಸ ನೀನು.
ಹ್ಞೂ ರೀ, ಸುಮ್ ಹೊಡ್ಕೊಂಡ್ ತಗೊಂಬ್ರಿ. ಕ್ಯಾಮ್ರಾ ಅವ್ರು ಬಂದ್ರ ಅಂದ್ರ ಮತ್ತ ಸಿಗ್ಬಿಡ್ತೀವಿ ನಾವು. ಇಲ್ಲಿ ಇಲ್ಲಿ ಇಟ್ಕೊಂಡ್
ಹಾ.
ಏಯ್, ನೀ ಇಲ್ಲಿ ಹೊಂಟ?
ಏ ಬರ್ರಿ.
ಇವ್ನು ಕಿವುಡ ಎಲ್ಲಿ ಅದಾನ?
ಏ ನನಗೆ ಹೊಂಟ ಮಗ, ನನಗೆ ಹೊಂಟ.
ಏ ನಾದೀನ್ ಸಾಹೇಬ್ರ, ನಾದೀನ್ರಿ.
ಅರೇ ಮಬ್ಬರ್ಸ್ ಮಗನ, ಎಲ್ಲಿಗೆ ಹೋಗಿದ್ ನಾನು ಬಿಟ್ಟವ್ರು ಎಲ್ಲ ಹೊಡೆದ್ರಲ್ಲೇ. ನಾನು ಹುಟ್ಟು ಅಮ್ಮನ ಒಯ್ದ. ನಾ ಕ್ಯಾಮ್ರಾ ಎಲ್ಲಿ ಬಿದ್ದೈತಿ ನೋಡ. ಅರೆ
ಕ್ಯಾಮ್ರಾ ಇಟ್ಕೊಂಡ್ ಹೋದಿರಿ.